ಸಂಪಾದನೆಯ ಒಂದಂಶವನ್ನು ಬೈಂದೂರಿನ ಜನರಿಗೆ ಸಹಾಯ ಸಹಕಾರ ನೀಡುವುದರ ಮೂಲಕ ಸಮಾಜದ ಋಣವನ್ನು ತೀರಿಸುವ ಉದ್ದೇಶದಿಂದ ಬೈಂದೂರಿನಲ್ಲಿ ಹೊಸ ಸೌಹಾರ್ದ ಸಹಕಾರಿ ಸಂಸ್ಥೆ ಶಾಖೆ ಆರಂಭವಾಗಿದೆ. ಆ ಮೂಲಕ ರಿಯಾಯಿತಿ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಿ ಜನರಿಗೆ ಉಪಕಾರ ಮಾಡುವ ಕೆಲಸ ಮಾಡಬೇಕು ಎಂದು ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಕೆ. ಬಾಬು ಶೆಟ್ಟಿ ಹೇಳಿದರು. ವಿಜಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್, ಕುಂದಾಪುರ ಇದರ ಬೈಂದೂರು ನೂತನ ಶಾಖೆಯ ಉದ್ಘಾಟನಾ ಸಮಾರಂಭದಲ್ಲಿ ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು.
ಬೇರೆ ಬೇರೆ ಸಹಕಾರಿ ಸಂಘಗಳು ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳೊಂದಿಗೆ ಪೈಪೋಟಿಯನ್ನು ನೀಡಿ ಇಲ್ಲಿ ಬೈಂದೂರಿನಲ್ಲಿ ನಡೀತಾ ಇದೆ. ಅದರೊಟ್ಟಿಗೆ ಇವತ್ತೊಂದು ವಿಜಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸೇರ್ಪಡೆಯಾಗಿದೆ. ಬಹುಶಃ ನನಗೆ ತಿಳಿದ ಹಾಗೆ ಇದರಲ್ಲಿ ಮೂರು ಜನ ಬೈಂದೂರಿನ ಭಾಳ ನಿಕಟ ಸಂಬಂಧ ಇದ್ದವರು ಇದರಲ್ಲಿದ್ದಾರೆ. ಒಂದು ಮಂಜುನಾಥ್ ಶೆಟ್ಟರು, ಬಹುಶಃ ಅವರು ಊರು ಉಪ್ಪುಂದಾದರೂ ಬೈಂದೂರಿನವರೇ ಆಗಿದ್ದಾರೆ ಈಗ. ಇನ್ನೊಂದು ಕರುಣಾಕರ್ ಶೆಟ್ಟರು, LIC development officer ಆಗಿ ಈ ಭಾಗದ ಎಲ್ಲ ಜನರಿಗೆ ಚಿರಪರಿಚಿತರಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿ ಇವ ನಿವೃತ್ತಿಯ ನಂತರ ಇಲ್ಲಿಂದ ನಿರ್ಗಮಿಸಿದವರು. ಇನ್ನೊಂದು ಇದರ ನಿರ್ವಹಣಾಧಿಕಾರಿಗಳಾದ ಭೋಜರಾಜ್ ಶೆಟ್ಟರು. ನಾನು ಬೈಂದೂರು ಶಾಖೆಯಲ್ಲಿರುವಾಗ ಅವರು ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಬೈಂದೂರಿನಲ್ಲೇ ಇದ್ದರು. ಹಾಗಾಗಿ ಭಾಳ ಒಂದು ನಿಕಟ ಸಂಪರ್ಕ ನಮ್ಮಿಬ್ಬರ ಮಧ್ಯೆ ಇದ್ದಿತ್ತು. ನಂಬಿಕೆ ನನಗೆ ಅವಕಾಶ ಕೊಟ್ಟದ್ರಿಂದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನ ನೆಲೆಯಲ್ಲಿ ಇವತ್ತು ಈ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ತಾಯಿ ಮೂಕಾಂಬಿಕೆಗೆ ಮತ್ತು ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ.
ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಇದರ ನಿರ್ದೇಶಕ ಮಂಜುನಾಥ್ ಕೆಎಸ್ ಮಾತನಾಡಿ, 25 ವರ್ಷಗಳ ಹಿಂದೆ ಕ್ರೆಡಿಟ್ ಸೊಸೈಟಿಗಳು ಇಲ್ಲದೆ ಕೇವಲ ಪ್ರಾಥಮಿಕ ಕೃಷಿ ಸಹಕಾರಿ ಸಂಸ್ಥೆ ಮಾತ್ರ ಇದ್ದು, ಅದು ಕೆಲವೇ ಕೆಲವು ಸೀಮಿತ ಜನರಿಗೆ ಮಾತ್ರ ತಲುಪಲು ಸಾಧ್ಯವಾಗಿತ್ತು. ಸರ್ಕಾರದ ಯಾವುದೇ ಸಬ್ಸಿಡಿ ಇಲ್ಲದೆ ಸದಸ್ಯರಿಂದ ಸದಸ್ಯರಿಗೋಸ್ಕರ ಸದಸ್ಯರೇ ನಿರ್ವಹಿಸುವ ಒಂದು ಆರ್ಥಿಕ ಸಂಸ್ಥೆಗಳು ಸಹಕಾರಿ ರಂಗದಲ್ಲಿ ಅಗತ್ಯವಿದೆ ಎಂದು ಎಸ್.ಎಸ್. ಪಾಟೀಲ್ ನೇತೃತ್ವದಲ್ಲಿ 2000 ಇಸ್ವಿಯಲ್ಲಿ ಸೌಹಾರ್ದ ಕಾಯಿದೆ ಜಾರಿಗೆ ಬಂದಿದೆ ಎಂದರು. ಕುಂದಾಪುರ ವಿಜಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಎಚ್. ವಿಶ್ವನಾಥ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. ಉಡುಪಿ ಜಿಲ್ಲಾ ಸೌಹಾರ್ದ ಒಕ್ಕೂಟದ ಅಧ್ಯಕ್ಷ ಜಗನ್ನಾಥ್ ಶೆಟ್ಟಿ, ಕಟ್ಟಡ ಮಾಲೀಕರಾದ ಮಂಜುನಾಥ್ ಶೆಟ್ಟಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಯು. ಭೋಜರಾಜ್ ಶೆಟ್ಟಿ ಹಾಗೂ ನಿರ್ದೇಶಕರುಗಳು ಇದ್ದರು. ವಿಜಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿರ್ದೇಶಕ ಶಿಕ್ಷಕ ಜಯಶೀಲ್ ಶೆಟ್ಟಿ ಇವರನ್ನು ಸನ್ಮಾನಿಸಲಾಯಿತು. ಡಿ. ಮೂರ್ತಿ ಪಡುವರಿ ಪ್ರಾರ್ಥಿಸಿದರು. ಯು. ಭೋಜರಾಜ್ ಶೆಟ್ಟಿ ಸ್ವಾಗತಿಸಿ ಮಂಜುನಾಥ್ ಶೆಟ್ಟಿ ವಂದಿಸಿದರು. ನೂತನ ಶಾಖೆಯ ವ್ಯವಸ್ಥಾಪಕ ವಿಶ್ವನಾಥ್ ಆಚಾರ್ಯ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು. ಭಾವನಾ ಟಿವಿಗಾಗಿ ಎಚ್. ಸುಶಾಂತಾಚಾರ್, ಬೈಂದೂರ್.